ಜೀವನವೇ ಒಂದು ನಾಟಕ ರಂಗ. ಆ ನಾಟಕ ರಂಗದಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಪಾತ್ರ ಇದೆ. ಆ ಪಾತ್ರನ ಅಚ್ಚುಕಟ್ಟಾಗಿ ನಿಭಾಯಿಸಿ ಹೋಗೋದೇ ನಮ್ಮೆಲ್ಲರ ಕರ್ತವ್ಯ. ಆ Hello fam, welcome back to Agastya vlog.
ಏನು ಮಾಡ್ತಿದ್ದೀರಾ?
ಇವತ್ತೆಲ್ಲ ನಮ್ಮದು ಮನೇಲಿ ನಾವೇ ಮನೆ ದೇವರಾಗ್ಬಿಟ್ಟಿದೀವಿ. ಹಾಂ ನೋಡಿ, ಅಗ್ಗುಗೆಲ್ಲ ರೆಡಿ ಮಾಡಿ ಅವ್ನಿಗೆ ಇವತ್ತು ಹಾಫ್ ಡೇ ಸ್ಕೂಲು. ಯಾಕಂದ್ರೆ ಒನ್ ವೀಕು Christmas ಹಾಲಿಡೇ ಕೊಡ್ತಿದ್ದಾರೆ ಈ ಕೊಳ್ಳಿಗೆ. ಸೊ ಅದಕ್ಕೋಸ್ಕರ ಫಂಕ್ಷನ್ ಇದೆ. ಇವತ್ತೇನು ಫಂಕ್ಷನ್ ಮಾಡ್ತಾರೆ ಗೊತ್ತಿಲ್ಲ, ಕ್ರಿಶ್ಚಿಯನ್ ಸ್ಕೂಲ್ ಅಲ್ವಾ, ಏನೋ ಗಿಫ್ಟ್
ಹ್ಞೂ,
Christmas
ಕೊಡ್ಬೋದು.
ಗಿಸ್ಮಸ್ ಏನಾಗು?
Christmas tree jingle
Christmas tree.
Christmas tree ಇಟ್ಟವ್ರೆ. ಮತ್ತೇನು ಇಟ್ಟಾರೆ ಮತ್ತೇನು ಇಟ್ಟಾರೆ
jingle Christmas ಏನೋ ಡೆಕೋರೇಟ್ ಮಾಡ್ಯಾರ.
ನಿಂಗೇನು ಕೊಡ್ತೀನಿ ಅಂದ್ರು?
ಅವ್ರು ಏನೇ ನಿನ್ನೂ ಏನೇನು
ಇವತ್ತು ಕೊಡ್ತಾರೆ.
ನೋಡು.
ಹೆಂಗೆ ಪ್ರಶ್ನೆಗಳು?
ಜಡ ನಾ ಮಲ್ಕೊಂಡಾಗ ಮಾಮಿನೂ ಮಲ್ಕೊತಾರ.
ಹಾಂ, ಇಲ್ಲ, ಅದು ನೀನು ನೋಡ್ತಾ ಇರ್ತದೆ ಏನು ಮಾಡುತ್ತೆ ಇದು, ಏನು ಮಾಡ್ತಾನೆ ಅಂತ. ಈಗ ನಿನ್ನ ಬಾಯಲ್ಲಿ ನಾಲ್ಗೆಯಲ್ಲಿ ಯಾವ ಮಮ್ಮಿ ಇರುತ್ತೆ?
ಪಾರ್ವತಿ ಶಿವ.
ಹಾ, ಎಲ್ಲ ನೋಡ್ತಿರ್ತಾರೆ. ನೀ ಕೆಟ್ಟದ್ ಮಾತಾಡ್ತಾನೋ, ಹಿಂಗಿರ್ತಾನೆ ಹುಡುಗ ಬೆಳೀತಾ ಬೆಳೀತಾ ಅಂತ. ನೀ ಕೆಟ್ಟದ್ ಮಾತಾಡ್ಲಿಲ್ಲ ಅಂದ್ರೆ ಒಳ್ಳೆ ಬುದ್ಧಿ ಕೊಡ್ತಾರೆ, ಶಾರ್ಪ್ ಮಾಡ್ತಾರೆ. ಶಾರ್ಪ್ ಅಂದ್ರೆ ಏನು ಹೇಳು?
ಶಾರ್ಪ್. ನಾನು ಶಾರ್ಪ್ ಯಾರು ಕೊಡ್ತಾರೆ ನಂಗೆ ಅಂತಂದ್ರೆ ಇವಂಗೆ ಅವಾರ್ಡನ ಕೊಡ್ಬೇಕು, ಅದನ್ನು ಯಾರ ಗಿಫ್ಟ್ ಥರ.
Sharp boy.
Sharp boy. Rose water ಹಾಕೊಂತಾರೆ.
Rose water ಹಾಕೇನಿ.
ಸೊ ಹಿಂಗೆ ನಮ್ಮ ಹುಡುಗಂಗೆ ರೆಡಿ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಕಾಂಪ್ಲೇಂಟ್ ಕೊಟ್ಟು ಹೋಗ್ಬೇಕಾದ್ರೆ ಎಗ್ ತಿನ್ನಿಸಿ, ಆಮೇಲೆ ಅವನೇನಾದ್ರು ಇಷ್ಟ ಇದ್ದಿದ್ದೆ ಸೋಯಾ ಅದೆಲ್ಲ ಹಾಕಿ ಕಳಿಸ್ಬೇಕು. ಇದ್ರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಒಂದು ಕೆಲಸ ನಂದೇ. ಹಾ, ನಮ್ಮ ಮನೆ ನಮ್ಮ ಮನೆ ದೇವ್ರು ಇದ್ದಾರೆ ಫ್ರೆಂಡ್ಸ್.
ಅಫ್ಕೋರ್ಸ್ ಮುದ್ದಿನ ಮಗಲ್ಲ.
ಬೆಳಗ್ಗೆ ಎದ್ಬಿಟ್ಟು ಪಟ್ಪಟ ಅಂತ ಬಾಕ್ಸ್ ಮಾಡ್ತಾರೆ. ಬಾಕ್ಸ್ ಮಾಡೋಷ್ಟ್ರಲ್ಲೇ ಒನ್ ಅವರ್ ಆಯ್ತದೆ. ಯಾಕಂದ್ರೆ ಅವ್ರು ಎದ್ದೊಳೋದೇ ಏಳುವರೆಗೆ. ಏಳುವರೆಗೆ ಎದ್ದೆ ಅರ್ಧ ಗಂಟೆ ನನ್ನ ಜೊತೆ ಭಜನೆ ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಅವ್ರು ಮೋಟಿವೇಟ್ ಆಗ್ಬೇಕು.
ಪೂಜೆ ಮಾಡ್ಕೊಂಡು ಬರ್ಡೇ ಮಾಡ್ಕೊಂಡು.
ಸೊ ಅರ್ಧ ಗಂಟೆ ಮಾತಾಡ್ತಾರೆ.
ಮಾತು ಹೇಳೇ ಹೇಳ್ತಾರ, ನಾ ಏನು ಮಾಡಲಿ ಈಗ, ಇಲ್ಲಂದ್ರೆ ಬೇಜಾರಾಗತ್ತಂತೇಳಿ ಕೇಳ್ತಿರ್ತೇನಪ್ಪ ಮಾತು.
ಸೊ ಅದಾದ್ಮೇಲೆ ಈ ಭೂಪ ಎದ್ದೊಳ್ತಾನೆ, ಇವನು ಎಂಟುವರೆಗೆ ಅಳಾಡ್ಸ್ಕೊಂಡು ಎದ್ದೊಳ್ತಾನೆ. ಎದ್ದ ತಕ್ಷಣ ಮೊಬೈಲ್ ಬೇಕು, ತಂಡಿ, ಆಮೇಲೆ ಬ್ರಷ್ ಮಾಡು ಬಂದ್ರೆ ಬ್ರಷ್, ಆಮೇಲೆ ಸ್ನಾನ, ಈ ತರ ಇವನೊಂದು ಅರ್ಧ ಗಂಟೆ.
ಹಂಗೆ.
ಒಂಬತ್ತು ಗಂಟೆವರೆಗೂ ನಮ್ಮ ಜೀವನ ಗೋವಿಂದ. ಇನ್ನು ನಮ್ಮ ಆಫೀಸ್ಗೆ ಹೋಗಿ ನಿಮಗೆ ಗೊತ್ತು.
ಈ ಕಡೆ ತಿರ್ಗಸ್ ನೋಡೋಣ ನಿನ್ನ ಮಗನ ಹೆಂಗೆ ಕಾಣಿಸ್ಲಿಕತ್ತಾನ.
ಹೋಗ್ತೀವಿ, ರೋಸ್ ವಾಟರ್ ಹಾಕ್ಬೇಕು ಅವ್ನಿಗೆ.
ಹಾಕೇನ್ ಹಾಕೇನ್.
ನೋಡ, ತೋರ್ಸು ಅಮ್ಮಗೆ.
ಈ ಕಡೆ ತಿರ್ಗ್ಲಾಗು.
ಲುಕ್ ಅಟ್ ಮೀ ಏನು.
ಚಂದಿಡಿ ನಡಿ.
ಆನ್ಲೈನ್ ಒಳಗೆ ಬೆಳ್ಳುಳ್ಳಿ ಚಟ್ನಿ ರೆಸಿಪಿ ನೋಡಿ ವಾವ್ ವಾವ್ ಅನ್ನಕತ್ರು. ಅದಕ್ಕೆ ನಾನು ಅಂದೆ ಇದಕ್ಕೆ ಮಾಡಕ್ಕೆ ಈಸಿ ಅದ, ಬಟ್ ಬೆಳ್ಳುಳ್ಳಿ ಭಾಳಷ್ಟು ಸುಲಿಬೇಕಂತಂದು. ಅದಕ್ಕೆ ಹೆಂಗೂ ಫ್ರೀ ಅದಾನಿ, ಬಿಸಿಲೊಳಗೆ ಕುಂತ್ಕಾಸ ಆರಾಮ್ ಸುಲಿತೇನಂತ ಹೇಳಿ. ನೋಡ್ರಿಲ್ಲೇ ಮುಂದೆ ಒಂದು <laughs> ಡಸ್ಟ್ಬಿನ್ ಅಂತ, ಆಮೇಲೆ ಒಂದು ಬೆಳ್ಳುಳ್ಳಿ ಅಂತ, ಆಮೇಲೆ ಅದು ಕೊಟ್ಟು ಕುಟ್ಟೋ ಕಲ್ಲಂತ.
ಏಯ್
ಅದು.
ನೋಡೋರಿಗೆ
ಹೆಂಗೆ ಮನೇಲಿ ಕೆಲಸ ಎಲ್ಲ ಮಾಡ್ಬೇಕು ನಾವು.
ಅದೇ ಅದೇ ಸುತ್ತು ಕಡೆ ನೋಡೋರಿಗೆಲ್ಲ ಹೆಂಗಂದ್ರೆ ಮನ್ಯಾಗ ದಿನ ಪ್ರತಿದಿನ ಎಲ್ಲ ಕೆಲಸ ಇವರ ಮಾಡ್ತಾರು ಅಂತ ಅನಿಸ್ಬೇಕು ನೋಡಿ, ಹಂಗೆ ಕುಂತ.
ಓ, ಸುತ್ತಮುತ್ತ ಇದೆ ಮಾರ್ಕೆಟಲ್ಲಿ ನಮ್ಮ ಮನೆ ಇದೆ ನೋಡಿ, ಸುತ್ತಮುತ್ತ ತೋರ್ಸು ಏನೈತೆ.
ಅಲ್ಲ, ಅದೇ ಯಾರ ಹೇಳೋರು ಹತ್ತವ್ರು ಎಲ್ಲ ನೋಡ್ದವ್ರಿಗೆ ಏನು ಅನಿಸ್ತದ, ಎಲ್ಲ ಮನ್ಯಾನ ಕೆಲಸನ ಮಾಡ್ತಾರೇನೋ ಅನ್ಬೇಕ.
ಐಡಿಯಾ ನಂಗೆ ಬಂದೇ ಇರ್ಲಿಲ್ವಲ್ಲ.
ನಂಗೆ ನಿಂದೆಲ್ಲ ಗೊತ್ತದ, ಏನು ಕೆಲಸ ಮಾಡ್ರು ಒಟ್ಟ ಗೊತ್ತಾಗ್ಬೇಕು. ಆಮೇಲೆ ಏನಾರು ಒಂದು ದೋಸೆ ಹಾಕ್ರು ಅಷ್ಟೇ, ನಮ್ಮ ಮಮ್ಮಿ ಕಾಲ್ ಬಂತಂದ್ರೆ ನೋಡಿ ಅಮ್ಮ ಇವತ್ತು ನನಗೆ ದೋಸೆ ಹಾಕೋಕೆ ಹಚ್ಚವಳೆ, ಇವತ್ತು ನಾನೇ ಮಾಡಿದೆ, ಅದನ್ನ ಹೇಳುವವರೆಗೂ ಅವ್ರಿಗೆ ಸಮಾಧಾನ ಇರಂಗಿಲ್ಲ.
ಮಾಡೋದು ತೋರಿಸ್ಬೇಕು ನೋಡಿ. ನಾನು ನಾನಾಗ ನಾನು ನಿಮ್ಮ ಅಮ್ಮಂಗೆ ಫೋನ್ ಮಾಡಿರಲ್ಲ, ಅವರೇ ಏನೋ ಅಪರೂಪಕ್ಕೆ ಮಾತಾಡಬೇಕು ಅಂತಿರ್ತಾರೆ, ಏನಾರು ಒಂದು ಮಾತಾಡ್ಬೇಕು ತಾನೆ, ಅವಾಗ ಸತ್ಯ ಹೇಳ್ಬೇಕಲ್ವಾ, ಸುಳ್ಳು ಏನಕ್ಕೆ ಹೇಳೋದು?
ಹ್ಞೂ
ನಾನಾಗ ನಾನು ಏನಾರು ಹೇಳ್ತೀನ, ನಾನೇ ಹೇಳ್ತೀನ? ಇಲ್ಲ,
ಒಟ್ಟು ಹೇಳ ಅದು ಹೇಳಲಿಲ್ಲ ಅಂದ್ರೂ ನಡೀತಿರ್ತದಲ್ಲ.
ಏನಾದ್ರು ಮಾತು ಬೇಕಲ್ಲ ಮಾತಾಡೋಕ್ಕೆ.
ಅಲ್ಲಿ ಇಟ್ಟು ದೊಡ್ಡ ಡಸ್ಟ್ಬಿನ್ ಮುಂದೆ ಇಟ್ಕೊಂಡು ಕುಂದ್ರದು ಏನಿದೆ, ಅದೊಂದು ಪೇಪರ ಏನಾರ ಇಟ್ಕೊಂಡ್ರೆ ಆಗೋದಿಲ್ಲ.
ಅಲ್ಲ, ಗಾಳಿ ಸಾಂಬಾರು ಅನ್ನ ಅಂತ ಹೇಳಿದೆ ಈಗ ಊಟಕ್ಕೆ, ಅದಕ್ಕೆ ಯಾವತ್ತೊಂದು ಸಾಂಬಾರು ಮೊನ್ನೆ ಅಂತ ಕೇಳ್ತೆ. ಫುಲ್ ಬರ್ನಿಂಗು ಮೇಡಮ್, ಯಾವತ್ತು ಸಾಂಬಾರು?
ಮೊನ್ನೆದ ನಿಮ್ಮ ಅಜ್ಜಿ ಮಾಡಿಟ್ಟಾರಲ್ಲ, ನಮ್ಮ ಹುಡುಗ ತಿನ್ಲಿ ಅಂತ ಹೇಳಿ ನಿಮ್ಮ ಅಜ್ಜಿ ಮಾಡಿಟ್ಟು ಹೋಗಿದಾರ, ಅದನ್ನ ಬಿಸಿ ಮಾಡಿ ಕೊಡೋದು.
ಅಯ್ಯೋ ಫುಲ್ಲು ಮೇಡಮು ಮೇಡಮು ಬರ್ನಿಂಗು ಹಿಂಗೆ ಹಿಂಗೆ ರೇಗ್ಸೋದು ಅಂದರೆ. ಮೊನ್ನೆ ಮಾಡಿದ್ರು ಸಾಂಬಾರು ಫ್ರೆಂಡ್ಸ್, ಹೆಂಗಿತ್ತು ಅಂದರೆ ಬೇಳೆ ಸಾರು ಅಂತಾರೆ, ಬೇಳೆನೂ ಇಲ್ಲ,
ಸಾಂಬಾರ್ ನಾ ಇವಾಗ ಬೇಳೆ ಸಾರು ಅಂತ ಹೇಳಿನಿ, ನಾ ಟೊಮೆಟೊ ಸಾರು ಅಂದಿದ್ದ.
ಟೊಮೊಟೊ ಅನ್ನೋದು ಯಾವ್ಯಾವ್ದು ಎರಡೆರಡೇ ಪೀಸ್ ಕಾಣ್ತೈತಿ.
ಎಷ್ಟು ಚಂದ ರಸಮ್ ಆಗೈತದ, ಅಷ್ಟು ಟೇಸ್ಟಿ ಹಂಗೆ.
ಅಯ್ಯಪ್ಪ, ಹೌದಾ? ಈಗ ಊಟ ಮಾಡಿ ನೋಡಿ, ಇಲ್ಲಿ ಅವಾಗಿಂದ ಕಷ್ಟಪಟ್ಟು ಹಂಡ್ರೆಡ್ ಹಂಡ್ರೆಡ್ ಬೆಳ್ಳುಳ್ಳಿ ಸಿಪ್ಪೆ ಸುಲಿದಿದ್ದೀನಿ ನಾನು. ಇದರಲ್ಲಿ ನೂರು ಬೆಳ್ಳುಳ್ಳಿ ಕಾಳುಗಳಿದೆ, ನಾಟಿ ನಾಟಿ ಬೆಳ್ಳುಳ್ಳಿ ಅದು, ಅದಕ್ಕೇ ಅಷ್ಟು ಸಣ್ಣಗಿದೆ, ಬಟ್ ಒಳ್ಳೆ ಟೇಸ್ಟ್ ಇರುತ್ತೆ. ಏನಕ್ಕೆ ಡೈರೆಕ್ಟು ಬೆಳೆದಿದ್ದು ಹೊಲದಲ್ಲಿ ಇವರ cousin cousin cousin
ಯಾಕಂದ್ರ ಅದ್ ನಮ್ಮ ಉತ್ತರ ಕರ್ನಾಟಕದ ಬೆಳ್ಳುಳ್ಳಿ.
cousin brother ಇದ್ದಾರಲ್ಲ, ಅವ್ರದ್ದು ಹೊಲದಲ್ಲಿ ಬೆಳೆದಿರೋಂಥ ಬೆಳ್ಳುಳ್ಳಿ ತಂದಿದ್ದಾರೆ. ಇಲ್ಲೆಲ್ಲ ನಮಗೆ ದಪ್ಪ ದಪ್ಪ ಬೆಳ್ಳುಳ್ಳಿ ಸಿಗುತ್ತಲ್ಲ, ಅದೆಲ್ಲ ಫಾರ್ಮ್ ಬೆಳ್ಳುಳ್ಳಿ, ಇದು ನಾಟಿ ಬೆಳ್ಳುಳ್ಳಿ. ಸಖತ್ ಘಾಟು ಇರುತ್ತೆ, ಟೇಸ್ಟ್ ಇರುತ್ತೆ, ಸೂಪರಾಗಿರುತ್ತೆ ಮಾತ್ರ. ಬುಡ್ಸೋದೊಂದೇ ಹಿಂಸೆ. ಇದು ತಂದು ಆಲ್ರೆಡಿ ಎರಡು ತಿಂಗಳು ಮೇಲೆ ಆಯಿತು, ಇನ್ನೂ ಮೂರು ತಿಂಗಳು ಬರ್ತದೆ. ಆರಾಮು ಮೂರು ಜನ ಇದ್ದೀವಿ. ಅದರಲ್ಲಿ ನನ್ನ ಮಗ ಅಂತೂ ಎಲ್ಲ ಐದೈದು ತಿಂತಾನೆ. ಸೊ ಇವಳು ಟೇಸ್ಟ್ ಮಾಡಬೇಕು ಅಂದರೆ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಇರಲೇಬೇಕು. ಸೊ ಅದು ಇದು ಮಸ್ತಾಗಿದೆ ಮಾತ್ರ. ಸೊ ನಮ್ಮ ಹುಡುಗಂಗೆ ಇದು ತರಬೇಕಂತೆ, ಬೀಚ್ ಟಾಯ್. ಸೊ ಅದಕ್ಕೋಸ್ಕರ ಅಲ್ಲೇನಾರು ಐತಂತ ನೋಡ್ಕೊಂಡು ಹಂಗೆ ಪೆಟ್ರೋಲ್ ಫಿಲ್ ಮಾಡಬೇಕಿತ್ತು ನಾನು. ಸೊ ಫ್ಯೂಯಲ್ ಫಿಲ್ ಮಾಡಿಸ್ಕೊಂಡು ಹಾಗೆ ಟೈರ್ದು ಏರ್ ಚೆಕ್ ಮಾಡಿಸ್ಕೊಂಡು ನಮ್ಮ ಹುಲಿಗೆ, ಹೆಂಗ್ ಹುಲಿಗೆ ಬೀಚ್ ಟಾಯ್ ಏನಾದ್ರು ಇದೆಯಾ ಅಂತ ನೋಡೋದು. ಅಂದರೆ ನಾಳೆ ಪ್ಲ್ಯಾನ್ ಹಾಕಿದ್ದೀನಿ, ಅಂದರೆ ಎಲ್ಲಿಗೆ ಅಂತ ಹೇಳ್ತಿದ್ನಲ್ಲ, ಸೊ ಕಣ್ಣೂರ್ಗೆ ಹೋಗೋದಂತಂದರೆ ತುಂಬ ದಿನದಿಂದ ಅವನಿಗೆ ಬೀಚ್ ಕರ್ಕೋಗ್ಬೇಕು ಕರ್ಕೋಗ್ಬೇಕು ಅಂತ ಅನ್ಕೋತಿದ್ವಿ. ಬಟ್ ಅದು ಕಾಲ ಕೂಡ ಬರ್ತಾ ಇರಲಿಲ್ಲ. ಈವನ್ ಬೆಳಗಾವಿಲಿದ್ರೂ ಅಲ್ಲೇ ಗೋವಾಗೆ ಹೋಗ್ಬೇಕು ಅಂದರೂ ಏನಾದ್ರು ಒಂದು ಬೇರೆ ಕಡೆ ಟೈಮು ಇಲ್ಲ, ಟೈಮ್ ಸಾಲ್ತಾ ಇರಲಿಲ್ಲ, ಇನ್ನು ಬೇರೆ ಕಡೆ ಎಲ್ಲರೂ ಹೋಗ್ಬಿಡ್ತೀವಿ, ಆ ಥರ ಆಗ್ತಿತ್ತು. ಅದಕ್ಕೆ ಈ ಸತಿ ಫಸ್ಟು ಅಲ್ಲಿಗೆ ಹೋಗೋದ ಅಂತ ಕಣ್ಣೂರ್ನ ಆಲ್ರೆಡಿ ಹೋಗಿದ್ದೀನಿ. ಸೊ ಅದಕ್ಕೋಸ್ಕರ ಅವನು ಬೀಚ್ ಕರ್ಕೋಗಿ ಒಂದು ಸ್ವಲ್ಪ ಎಂಜಾಯ್ ಮಾಡ್ಸೋದಂತ ಸೊ ಕಣ್ಣೂರು ಪ್ಲ್ಯಾನ್ ಹಾಕಿದ್ವಿ. ಅದಕ್ಕೋಸ್ಕರ ಅವನು ಬೀಚ್ ಟಾಯ್ ಬೇಕು ಅಂತ ಅಲ್ಲೇ ತಂತಾವನೆ. ನಾವು ಮರ್ತುಬಿಟ್ವಿ ಮೊನ್ನೆ. ಸೊ ಇವಾಗ ಏನಾರು ಐತಾ ಅಂತ ನೋಡೋದ. ಹಂಗೇನೇ ಇದ್ದರೆ ಬೀಚ್ ಟಾಯ್ ತೊಗೊಂಡು ಫ್ಯೂಯಲ್ ಫಿಲ್ ಮಾಡಿಸ್ಕೊಂಡು ಬರುವ. ಸೊ ಫುಲ್ ಟ್ಯಾಂಕ್ ಹಾಕ್ಸೋ ಅಂತ ಯೂಶ್ವಲಿ ಶೆಲ್ಲಲ್ಲಿ ಹಾಕ್ಸೋದು ನೋಡಿ. Per litre normal one zero six ಇದೆ. ಇಷ್ಟ ಆಯ್ತಾ?
ದಡ ಹ್ಮ್ ದಡ.
ಹ್ಞೂ ಹ್ಞೂ ಫುಲ್ ಇಷ್ಟ ಆಗ್ಬಿಟ್ಟನೆ. ಅಲ್ಲಿ ನೋಡ್ದೆ ಇತ್ತ, ನಾನು ಎಲ್ಲಿ ಹುಡುಕ್ತಾ ಇದ್ದೀನಿ ಇಲ್ಲಿ, ಇದು ಯಾವ್ದು ಬೇರೆ ಬೇರೆ ಏನೇನೋ ಐತಲ್ಲ ಎಲ್ಲ ಬಿಡು ಅನ್ಕೊಂಡು ಸುಮ್ ಕೆಳಗೆ ನೋಡಿದೆ, ಇದೇನು ಇಷ್ಟೇ ಇಷ್ಟು ಓ ಇಷ್ಟೇ ಇಷ್ಟು ಚಿಕ್ಕದು ಬಕೆಟ್ ಐತಲ್ಲ ಅಂತ ನೋಡಿದೆ.
ಹಾಂ ಹ್ಞೂ
ಆಮೇಲೆ ಈ ಕಡೆ ನೋಡಿದಾಗ ಗೊತ್ತಾಯ್ತು ಬೀಚ್ ಪ್ಯಾಟ್ ಅಂತ ಈ ಕಡೆ ಹಾಕಿದ್ರಲ್ಲ.
ಹಾಂ ಹಾಕಿದಾರೆ. ಅಟ್ಲೀಸ್ಟ್ ನಿಂಗೆ ಗೊತ್ತಾಗತ್ತಲ್ಲ.
ಹ್ಞೂ
ನಾ ಅದ ಅನ್ಲಿಕತ್ತಿದ್ದೆ, ಏನಾರು ತೊಗೊಂಡ್ ಬರಕ್ಕೆ ಹೋಗಿ ಏನೇನು ತೊಗೊಂಡ್ ಬರ್ತಾನ ಇವರು. ಈ ಸ್ಲಿಪ್ಪರ್.
ಇದೊಂದು ನೋಡ್ದಾ, ಅಂದರೆ ಇದು ಇದೈತಲ್ಲ ಸ್ಲಿಪ್ಪರು, ನಾಳೆ ಬೀಚಲ್ಲಿ ಶೂ ನೋಡಿದೆ ಫಸ್ಟು.
ಹಾಂ ಹಾಂ ಹಾಂ
ಟೂ ಸಿಕ್ಸ್ಟಿ ಇತ್ತು, ಬಟ್ ಒಂದೇ ಪೇರ್ ಇತ್ತು, ಚೆನ್ನಾಗಿತ್ತು ಬೀಚ್ ಸೂಟ್ ಆದಂಗೆ, ಬಟ್ ಗಲೀಜಿತ್ತು.
ಹಾಂ ಹಾಂ ಹ್ಞೂ ಹ್ಞೂ
ಅದಕ್ಕೆ ಇದು ನೋಡೋದ ತಡಿ ಆಗುತ್ತಾ. ಫಸ್ಟ್ ಟೈಮ್ ಮೆಜರ್ಮೆಂಟ್ ಗೊತ್ತಿಲ್ಲದೆ ತಂದಿದ್ದೀನಿ.
ಬ್ಲೂ ಬೇರೆ ತೊಗೊಂಬಂದಿ.
ಅವ್ನ ಫೇವ್ರೇಟ್ಲಾ ಹಗ್ಗ ಫುಲ್ ಲೆಫ್ಟು ಆಗುತ್ತಲ್ಲ ಹಗ್ಗು.
ಓಹೋ, ತಂದೆಯವರು ಮಗನಿಗೆ ಕಾಲಿಗೆ
ಹ್ಮ್
ಆಗತ್ತಾ?
ಹಾಂ, ಬೀಚಲ್ಲಿ ಹಾಕ ಓಡಾಡದೆ ಒಂದೆರಡು ರೌಂಡ್ ಓಡಾಡು, ಆಗುತ್ತೆ ನೋಡೋದು.
ಆ ಹುಡುಗಿದು ಹುಡ್ಗಂದು ಅದ
ಯಾವ ಗೊತ್ತು,
ಗೊತ್ತಿಲ್ಲ, ಏನಿಲ್ಲ.
ಎಲ್ಲ ಒಂದೇ ಮಕ್ಕಳು ಅಲ್ವಾ?
ಹ್ಞೂ ಹ್ಞೂ
ಅದು
ಕರೆಕ್ಟ್ ಐತಿ.
ಕರೆಕ್ಟ್ ಆಯ್ತಾ? ಬರೀ ಬೀಚಲ್ಲಿ ಹಾಕೋಣ
ಅವ ನೋವು ಬರುತ್ತೈತೆ.
ಹೋಗಿ ಬರ್ತೈತಾ?
ನೋವಾ? ಏಕೆ ಫಿಟ್ಟಾ?
ಈಗ ಈಗ ಹೋಗು, ಈಗ ನಡಿ.
ಓ,
ಹಂಗಾರೆ ಫಿಟ್ ಆಯ್ತೈತಲ್ಲ. ಇಲ್ಲ ಇಲ್ಲ ಐತಲ್ಲ ಗೋ.
ಅಡ್ಜಸ್ಟ್ ಮಾಡ್ಕೋಬೋದಾಗು ಅದನ್ನ.
ಹಾಂ, ಇಷ್ಟೇ ಹಾಕೊಳ್ಳೋದು. ಈಗ ಹೋಗು, ಈಗ ನಡಿ. ಸೊ ನಮ್ಮ ಹೆಂಗುಲಿಗೆ ಒಂದು ವಾರ Christmas ರಜಾ ಇರೋದ್ರಿಂದ, ಅಂದರೆ ಆಲ್ಮೋಸ್ಟ್ ಟ್ವೆಂಟಿ ನೈನ್ತ್ವರೆಗೂ ರಜೆ ಇದೆ. ಆದ್ದರಿಂದ ನಾವು ಹೊರಗಡೆ ಪ್ಲ್ಯಾನ್ ಮಾಡಿದ್ವಿ, ಎಲ್ಲೂ ಕರ್ಕೋಗಿಲ್ಲ. ಎಸ್ಪೆಷಲಿ ಅವನಿಗೆ ಬೀಚ್ ಅಂದರೆ ತುಂಬ ಇಷ್ಟ.
ಅದಕ್ಕೇ ಪ್ಲ್ಯಾನ್ ಮಾಡಿ ಎಲ್ಲ ರೆಡಿ ಆಗ್ತಿದ್ವಿ. ಇಲ್ಲಿ ನೋಡ್ತಿರ್ಬೋದು ನಮ್ಮ ಹುಡುಗನ ಸಂಭ್ರಮ. ಸೊ ಚಿಕ್ಕ ಮಕ್ಕಳು ಅಂದ್ರೇ ಹಾಗೇ, ಮನೆಗಿಂತ ಮನೆ ಬಿಟ್ಟು ಹೊರಗಡೆ ಸುತ್ತಾಡೋದಂದ್ರೇ ಭಾಳ ಇಷ್ಟಪಡ್ತಾರೆ. ಸೊ ಮುಂದಿನ ವ್ಲಾಗಲ್ಲಿ ನಾವು ಎಲ್ಲೆಲ್ಲಿ ಹೋಗ್ತೀವಿ, ಏನು ಪ್ಲ್ಯಾನ್ ಹಾಕ್ತೀವಿ ಅಂತ ಎಲ್ಲ ಹೇಳ್ತೀವಿ. ಅಲ್ಲಿವರೆಗೂ ದಯವಿಟ್ಟು ನಮ್ಮ ವಿಡಿಯೋ ಇಷ್ಟ ಆದರೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.